ಎರಡು ಕಾಲುಗಳು ಇಲ್ಲ
ಏನಾಗಲ್ಲ, ಇವೆಲ್ಲ ಸೇಫ್ಟಿ ಇದೆ ಕಾರುಗಳು.
ಇಲ್ಲಿ ಒಯ್ದು ಬಿಡ್ತಾರೆ ಅಂತ.
ಪ್ರಾಣನೇ ಕಡಿದ್ಲ ಅವಳ ಮಗುನ. ಅಕ್ಕ ನಂಗೆ ಒಂದೇ ಮಗು ಸಾಕಾಕ, ಒಂದೇ ಮಗು ಸಾಕಾಕ ನಂಕ, ಗಂಡು ಅವಳೆ ಹೆಣ್ಣು ಅವಳೆನಕ ಅಂತ ಅಂದ್ಬಿಟ್ಟು ಇಂಥ ಇಂಥವ್ ಇವತ್ತು ಅವ್ರ ತಾಯಿನೇ ಇಲ್ಲ ಅಂದ್ರೆ ಅವಳು ಏನ್ ಮಾಡ್ತಾಳೆ ಹೇಳ್ರಿ? ಅವ್ರ ಸೇಫ್ಟಿಗೆ ಅವರಲ್ಲ, ಅಲ್ಲ ಅವ್ರ ಸೇಫ್ಟಿ ಇದ್ರೆ ಅಷ್ಟೇ ಸಾಕು. ಅದೇ ಅವನು ಹೋಗ್ಬಿಟ್ಟಿದ್ರೆ ಅವ್ರಿಗೆ ಎಷ್ಟು ನೋವಾಗ್ತಾ ಇತ್ತು.
ಇಲ್ಲ, ಈ ಮೂ ಈ ಮಗ ಮತ್ ಕೂಲಿ ಮಾಡ್ತದ ಹೋಗ್ಲಿ, ನನ್ನ ಕೂಲಿ ನನ್ ಮಾಡ್ಕೊಂಡ್ ತಿನ್ನೋಣ ಅಂದಕ್ಕ.
ಅಲ್ಲ ಸೆಕೆಂಡ್ ಬಿಟ್ಟಾಗ ಯಾಕ ಇನ್ನೇನ್ ಜಾಗ ಇರಲಿಲ್ಲ. ಅವ್ರೇನೋ ರೋಡ್ ಸೆಂಟ್ರಾಗ ಬಂದಿದ್ರೆ ಏನೋ ಸೆಂಟ್ರಾಗ ಹೋಗ್ತಾ ಇದ್ರು ನಾವ್ ಇಕ್ಕಿದ್ರೆ ಅಂತ ಮಾತಾಡ್ಲಿ, ಅದನ್ನು ಒಪ್ಕೊಳ್ಳೋಣ.
ಸಾಕ್ಬಿಟ್ಟು ಆಮೇಲೆ ಅವನ ಜೊತೆಗೆ ಅವನ್ ಮಾಡೋಣ ಹೋಗು.
ಲಾಸ್ಟ್ ಆಗ ಅರ್ಗಾನ ಹೋಗ್ತಾವ್ರಲ್ಲ ಅವರು, ಅಲ್ಲ ಅರ್ಗಾಗ ಹೋಗ್ತಾವ್ರೆ.
ಅವ್ನ್ ಕೊಡೋದೇ ಬೇಡ, ಅವನ್ ಜೊತೆಗೆ ಮನ್ ಮಾಡೋಣ ಮೂವರ್ನು ಒಂದೇ ದಿವಸ ಅವಾಗ ಸೊರತದೆ.
ಆ ಮಗುಕ್ಕೆ ಏನಣ್ಣ ಗೊತ್ತಾಗ್ತೈತೆ ಹಂಗನ್ನಕ ಪಾಪ. ಅಲ್ಲ ಮಗುಕ ಅವಳು ನೆನ್ನೆಯಿಂದನೂ ಅವಳು ನಮ್ಮ ಮಮ್ಮಿ ಎಲ್ಲ ನಮ್ಮ ಮಮ್ಮಿ ಎಲ್ಲ ಅಂತ ಕೇಳ್ತಾವಳ. ಆ ಮಗುಕ್ಕೆ ಏನ್ ಉತ್ತರ ಕೊಡ್ಬೇಕು ಹೇಳ್ರಿ? ಪ್ರಾಣನೇ ಕಡಿದ್ಲ ಅವಳು ಮಗುನ. ಅಕ್ಕ ನಂಗೆ ಒಂದೇ ಮಗು ಸಾಕಾಕ, ಒಂದೇ ಮಗು ಸಾಕಾಕ ನಂಕ, ಗಂಡು ಅವಳೆ ಹೆಣ್ಣು ಅವಳೆನಕ ಅಂತ ಅಂದ್ಬಿಟ್ಟು ಇಂಥ ಇಂಥವ್ ಇವತ್ತು ಅವ್ರ ತಾಯಿನೇ ಇಲ್ಲ ಅಂದ್ರೆ ಅವಳು ಏನ್ ಮಾಡ್ತಾಳೆ ಹೇಳ್ರಿ? ಜೀವಕ್ಕೆ ಬೆಲೆ ಇಲ್ಲ ಅಂತ ಅಂದ್ಬಿಟ್ಟು ಏನೋ ಒಂದ್ ಲಕ್ಷ ಕೊಡ್ತೀನಿ ಎರಡ್ ಲಕ್ಷ, ಅವ್ನು ಒಂದ್ ಲಕ್ಷ ಎರಡ್ ಲಕ್ಷ ನಮ್ಗೇನು ಬೇಕು? ಬೇಡ, ನಮ್ಗೆ ಒಂದ್ ಲಕ್ಷನೂ ಬೇಡ ಎರಡ್ ಲಕ್ಷನೂ ಬೇಡ, ಗೊತ್ತಾಯ್ತಾ? ನಮ್ ಜೀವ ನಮ್ಗೆ ವಾಪಸ್ ತಗೊಂಡ್ ಕೊಡ್ಲಿ ಅಷ್ಟೇ. ಇಲ್ಲ ಕರ್ಸ್ರಿ ಅವ್ನು ಇಲ್ಲಿಕ, ಇಲ್ಲ ಅವನು ಇಲ್ಲೇ ಸಾಯಿಸ್ರಿ, ಅವನು ಹೋಗ್ಬಿಡ್ಲಿ, ನಮ್ಗೆ ಯಾವ ದುಡ್ಡು ಬೇಡ ಅಷ್ಟೇ.
ಅವ್ರು ಕೆಲ್ಸಕ್ಕೆ ಹೋಗಿ ಬಂದ್ರು ಮನೆಗೆ, ಮನೆಗೆ ಬಂದು ಮತ್ತೆ ಹುಲ್ ಹುಲ್ ತರಕ್ಕೆ ಹೋದ್ರು. ಹುಲ್ ಹುಲ್ ತಗೊಂಡು ಅವಾಗ ತಾನೇ ಬರ್ತಾ ಇದ್ರು. ನಮ್ಮ ಮನೆ ಹಿಂದೆನೇ ಇರೋದು, ನಮ್ಮ ಮನೆ ಹಿಂದೆ ಇತ್ತು, ಇನ್ನೊಂದು ಸ್ವಲ್ಪ ಮುಂದೆ ಬಂದರು ಅವರು. ಬರ್ ಬಂದಿದ್ದ ಸ್ಪೀಡಲ್ಲಿ, ಕಾರ್ ಬಂದಿದ್ದ ಸ್ಪೀಡಲ್ಲಿ ಅದು ಒಂಥರ ರಾಕೆಟ್ ಬಂದಂಗೆ ಬಂತು. ಬಂದಿದ್ದು ಅವ್ರ ಸೈಡಲ್ಲಿ ಹೋಗ್ತಾ ಇದ್ರು, ಹುಲ್ಲು ಎತ್ಕೊಂಡು ಸೈಡಲ್ಲಿ ಹೋಗ್ತಾ ಇದ್ರು. ಅಲ್ಲಿ ಬಂದು ಹೊಡೆದ ಏಟಿಗೆ ಅಲ್ಲಿಂದ ಹೋದವರು ಸುಮಾರು ಒಂದು ನೂರೈವತ್ತು ಕಿಲೋಮೀ ನೂರೈವತ್ತು ಅಡಿ ದೂರದಲ್ಲಿ ಬಿದ್ದವ್ರೆ ಸರ್ ಅವರು. ನೂರೈವತ್ತು ಮೀಟ್ರಲ್ಲಿ ಅಷ್ಟು ದೂರದಲ್ಲಿ ಅಡಿಯಲ್ಲಿ ಬಿದ್ದವ್ರೆ. ಅವ್ರು ಬಿದ್ದವ್ರೆ ಅಂತಂದ್ರೆ ಎಷ್ಟು, ಒಬ್ಬರು ಯಶೋಧ ಅನ್ನೋರು ಹೋಗಿ ಕಾಂಪೌಂಡ್ ಕೊಡದು, ಕಲ್ಯಾಣ ಕಾಂಪೌಂಡ್ ಕೊಡದು ಮತ್ತೆ ಈ ಕಡೆ ಬಿದ್ದವ್ರೆ. ತಿಮ್ಮಕ್ಕ ಅನ್ನೋರು ಮರ ಕೊಡದು ಮತ್ತೆ ಆ ಸಂಧಿಯಲ್ಲಿ ಹೋಗಿ ಬಿದ್ದಿದ್ದ ಏಟಿಗೆ ಈ ಈ ತರ ತಲೆ ಹಿಂಗ್ ಬಿದ್ದೈತೆ. ಸಂಧಿ ಒಂದಿಷ್ಟೇ ಸಂಧಿ ಇರೋದು, ಸಂಧಿಯಲ್ಲಿ ಬಿದ್ದಿದ್ದಕ್ಕೆ ತಲೆ ಮೆದ್ಲೆಲ್ಲ ಈಚೆ ಬಂದೈತೆ. ಅಮ್ಮನ್ ಬಾ ಇವತ್ತು ಯಾರು ಸರ್ ಅವ್ರು ನೋಡೋರು? ಅವ್ರ ಗಂಡ ನೋಡಿದ್ರೆ ಅಂಗವಿಕಲರು, ಯಾರು ನೋಡೋರಿಲ್ಲ ಮಾಡೋರಿಲ್ಲ. ಅಮ್ಮ ಕೂಲಿ ಮಾಡ್ಬೇಕಾಯ್ತು, ಅವ್ರ ಜೀವನ ಮಾಡ್ಬೇಕಾಗಿತ್ತು. ಆ ಮಗು ನೋಡಿದ್ರೆ ಇನ್ನೂ ಚಿಕ್ಕ ಮಗು, ಯಶೋಧ ಅನ್ನೋ ಹುಡುಗಿದು, ಆ ಹುಡುಗಿ ಕೂಲಿ ಮಾಡಿ ಆ ಮಗುನ ಸಾಕೊಂಬೇಕಾಗಿತ್ತು. ಇವತ್ತು ಅವ್ರಿಗೆಲ್ಲ ಯಾರು ಸರ್ ಜೀವನ ಕೊಡೋರು ಅವ್ರಿಗೆ?
ಆ ಕಾರ್ನವ್ರು ಯಾರು ಏನು ಅಂತ ಮಾಹಿತಿ ಏನು ಗೊತ್ತಾಗಿದೆ?
ದೇವಗನಹಳ್ಳಿ ಅಂತೆ ಸರ್ ಅವ್ರದ್ದು, ದೇವಗನಹಳ್ಳಿ ಅದು ಸರ್.
ಏನು ಕುಡ್ದೇನಾದ್ರು ಡ್ರೈವ್ ಮಾಡ್ತಾ ಇದ್ರ?
ಕುಡ್ದವ್ರೆ ಬಿಟ್ಟವ್ರೆ, ಅದನ್ನ ಅವ್ರು ನೋಡ್ಲಿಲ್ಲ. ಆದ್ರೂ ಕಾರಲ್ಲೇ ಇದ್ದ ಅವನು, ಕಾರೆಲ್ಲ ಇದ್ದ. ಆಮೇಲೆ ಎಳೆದ್ರು, ಈಚೆ ಎಳೆದು ಡೋರ್ ತೆಗೆದು ಈಚೆ ಎಳೆದ್ರು. ಎಳೆದ್ಮೇಲೆ ಮತ್ತೆ ಕದಲಿಸ್ತಾರೆ, ಆರಾಮಾಗಿ ಕಣ್ಬಿಟ್ಟ ಅವನು. ಕಣ್ಬಿಟ್ಟು ಆಮೇಲೆ ಹಾಸ್ಪಿಟ್ಲ್ಗೆ ಹಾಕೊಂಡೋದ್ರು ಅವನ್ನ. ಯಾಕೆ ಇಲ್ಲೆಲ್ಲ ಆಕಾಶ ಹಾಸ್ಪಿಟ್ಲ್ ಇರ್ಲಿಲ್ಲ, ಇಲ್ಲೆಲ್ಲ ತೋರಿಸ್ಬಾರ್ದಾಗಿತ್ತಾ? ಸಿಟಿಗೆ ಹೋಗ್ಬೇಕಾಗಿತ್ತಾ? ಆಯ್ತು ಮಾಡ್ದ. ಎರಡು ಜೀವ ಒಂದೇ ಒಂದು ಸೆಕೆಂಡಲ್ಲಿ ಎರಡು ಜೀವನ ಇಟ್ಕೊಂಡಲ್ಲ, ಇವತ್ತು ಅವ್ರಿಗೇನು ಪರಿಹಾರ ಮಾಡ್ಕೊಡ್ಬಾರ್ದಾ? ಅವ್ರ ಜೀವನ ಏನಾದ್ರು ಮಾಡ್ಕೊಡ್ಬೇಕು ಸರ್. ಅವ್ರ ಜೀವನನೇ ಇಲ್ಲ ಅಂತಂದ್ರೆ ಮಕ್ಕಳ ಜೀವನ, ಮಗು ಜೀವನ ಏನ್ ಮಾಡ್ಬೇಕು ಸರ್? ಅವ್ರು ಅಂಗ ಅಂಗವಿಕಲರಲ್ಲ, ಅವ್ರು ಕೆಲಸ ಮಾಡಕ್ ಆಗಲ್ಲ. ಅವ್ರ ಜೀವನ ಹೆಂಗ್ ಸರ್ ಅವ್ರಿಗೆ?